ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ನೌಕರರಿಗೆ, ಸರ್ಕಾರಿ ನೌಕರರಿಗೆ ಒಂದು ವಿಶೇಷವಾದ ಮಾಹಿತಿಯನ್ನು ತಂದಿದ್ದೀನಿ. DA ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಲೇಟೆಸ್ಟ್ ಅಪ್ಡೇಟ್ ಹಾಗೂ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಇನ್ನು ಮುಂದೆ DA ಸಿಗಲ್ವಾ? ಸಾಮಾಜಿಕ ಜಾಲತಾಣದಲ್ಲಿ ಒಂದು ಸುದ್ದಿ ಹರಿದಾಡ್ತಾ ಇದೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಸರ್ಕಾರ ಹೆಚ್ಚಳ ಮಾಡುವಂಥ ತುಟ್ಟಿ ಭತ್ಯೆ DA ಸಿಗೋದಿಲ್ಲ ಹಾಗೂ ಪೆನ್ಷನ್ ಬೆನಿಫಿಟ್ಸ್ಗಳು ಸಿಗೋದಿಲ್ಲ. ಪೇ ಕಮಿಷನ್ ಕೊಡುವಂಥ ಪೆನ್ಷನ್ ಬೆನಿಫಿಟ್ಸ್ಗಳು ಇನ್ನು ಮುಂದೆ ಸಿಗೋದಿಲ್ಲ ಅಂತ ಒಂದು ಸುದ್ದಿ ಹರಿದಾಡ್ತಾ ಇದೆ. ಈ ಸುದ್ದಿ ಸತ್ಯವೋ ಸುಳ್ಳು ಅನ್ನೋದ್ರ ಬಗ್ಗೆ Fact check ವಿಡಿಯೋನ ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ Sarkari Noukarara Mitra YouTube channel. ಸ್ನೇಹಿತರೆ, ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ DA ಹೆಚ್ಚಳ ಸಿಗೋದಿಲ್ವಾ, ಪೆನ್ಷನ್ ಬೆನಿಫಿಟ್ಸ್ ಸಿಗೋದಿಲ್ವಾ, ಈ ಬಗ್ಗೆ ವಿವರವಾದ Fact check ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ದಯವಿಟ್ಟು ಕೊನೆವರೆಗೂ ನೋಡಿ. ನಿಮ್ಮ ಭವಿಷ್ಯದ ಪ್ರಶ್ನೆ. ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ಕಾಯ್ದೆ ಅಡಿಯಲ್ಲಿ DA ಹೆಚ್ಚಳ ಮತ್ತು ಕೇಂದ್ರ ವೇತನ ಆಯೋಗ ಸಿ ಪಿ ಸಿ ಯಂತಹ ನಿವೃತ್ತಿಯ ನಂತರ ಯೋಜನೆಗಳನ್ನು, ಪ್ರಯೋಜನಗಳನ್ನು, ಪೆನ್ಷನ್ ಬೆನಿಫಿಟ್ಗಳನ್ನು ಕೇಂದ್ರ ಸರ್ಕಾರ ಹಿಂಪಡೆದುಕೊಂಡಿದೆ ಅಂತ ವಾಟ್ಸಪ್ನಲ್ಲಿ ಹರಿದಾಡುತ್ತಿರುವಂಥ ಸುದ್ದಿಯ ಕುರಿತಾಗಿ ಈಗ ಒಂದು fact check P I B fact ಚೆಕ್ನಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಿದೆ. ನಿಜವಾಗ್ಲೂ ಇದು ಸತ್ಯವಾದ ಸುದ್ದಿನ ಅಥವಾ ಸುಳ್ಳು ಸುದ್ದಿನ ಅನ್ನೋದ್ರ ಬಗ್ಗೆ Fact check ಸುದ್ದಿಯೊಂದಿಗೆ ಈ ದಿನ ಮಾತಾಡೋಣ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ಕಾಯ್ದೆ ಅನ್ವಯ ನಿವೃತ್ತ ಸರ್ಕಾರಿ ನೌಕರರಿಗೆ ಕೊಡ್ತಾ ಇರೋಂಥ ಬೆನಿಫಿಟ್ಸಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದೆ. ಎಲ್ಲ ನಿವೃತ್ತಿ ಯೋಜನೆಗಳು, ಪ್ರಯೋಜನಗಳು, ಪೆನ್ಷನ್ ಬೆನಿಫಿಟ್ ಯಥಾವತ್ತಾಗಿ ಈಗ ಹೇಗಿದೆಯೋ ಅದೇ ರೀತಿ ಮುಂದುವರ್ಕೊಂಡು ಹೋಗುತ್ತೆ. ಯಾವುದೇ ಮುಟ್ಟುಗೋಲು ಹಾಕ್ಕೊಳ್ಳೋದಾಗಲಿ ತಡೆ ಹಿಡಿಯೋದಾಗಲಿ ಮಾಡಿಲ್ಲ ಅಂತ ಹೇಳಿ ತಿಳಿಸಿದೆ. ನಿವ್ ನಿವೃತ್ತಿ ಪ್ರಯೋಜನಗಳು, ಪೆನ್ಷನ್ ಬೆನಿಫಿಟ್ಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳುವಂಥ ಯಾವುದೇ ಕೆಲಸ ಮಾಡಿಲ್ಲ, ಇದು ಸುಳ್ಳು ಸುದ್ದಿ ಅಂತ ಹೇಳಿ ಸ್ಪಷ್ಟನೆಯನ್ನು ತಿಳಿಸಿದೆ. ಕೇಂದ್ರ ಸರ್ಕಾರಿ ನೌಕರರಿಗೆ, ರಾಜ್ಯ ಸರ್ಕಾರಿ ನೌಕರರಿಗೆ ಕೇಂದ್ರ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ಕಾಯ್ದೆ ಅಡಿಯಲ್ಲಿ ನಿವೃತ್ತ ಸರ್ಕಾರಿ ಉದ್ಯೋಗಿಗಳಿಗೆ DA ಡಿಯರೆನ್ಸ್ ಅಲೋವೆನ್ಸ್ ಹೆಚ್ಚಳ ಹಾಗೂ ಕೇಂದ್ರ ವೇತನ ಆಯೋಗ ಸಿ ಪಿ ಸಿಯಂತಹ ಪ್ರಮುಖ ಸೌಲಭ್ಯಗಳನ್ನು, ನಿವೃತ್ತಿಯ ನಂತರ ಇರುವಂಥ ಪ್ರಯೋಜನಗಳನ್ನು ವಿಡ್ರಾ ಮಾಡ್ಕೊಂಡಿದೆ, ಹಿಂಪಡೆದುಕೊಂಡಿದೆ ಅಂತ ಸಂದೇಶಗಳು ವಾಟ್ಸಪ್ನಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇತ್ತು. ಆದರೆ ಇದು ಸಂಪೂರ್ಣವಾಗಿ ಸುಳ್ಳು ಸುದ್ದಿ ಅಂತ ಕೇಂದ್ರ ಸರ್ಕಾರದ ಅಧಿಕೃತ ಸತ್ಯಶೋಧಕ ಸಂಸ್ಥೆ P I B fact check ಸಂಸ್ಥೆ ಸ್ಪಷ್ಟನೆಯನ್ನು ಪಡಿಸಿದೆ. P I B fact check ತಂಡವು ನವೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಎಕ್ಸ್, ಈ ಹಿಂದೆ ಟ್ವಿಟರ್ನಲ್ಲಿ ಒಂದು ಪೋಸ್ಟ್ ಮಾಡಿದೆ. ನಿವೃತ್ತ ಸರ್ಕಾರಿ ನೌಕರರು ಹಣಕಾಸು ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ಅಡಿಯಲ್ಲಿ ಡಿ ಎ ಹೆಚ್ಚಳ ಹಾಗೂ ವೇತನ ಆಯೋಗದ ಬೆನಿಫಿಟ್ಸ್ಗಳನ್ನು ಪಡೆಯೋದನ್ನು ನಿಲ್ಲಿಸಲಾಗಿದೆಯೇ? ವಾಟ್ಸಪ್ನಲ್ಲಿ ಪ್ರಸಾರವಾಗುತ್ತಿರುವಂತಹ ಸಂದೇಶವೊಂದನ್ನು ಕೇಂದ್ರ ಸರ್ಕಾರವು ರಿಟೈರ್ಡ್ ಎಂಪ್ಲಾಯೀಸ್ಗಳಿಗೆ ಡಿ ಎ ಹೆಚ್ಚಳ ಹಾಗೂ ವೇತನ ಆಯೋಗ ಪರಿಷ್ಕರಣೆ ಅಂತಹ ಸಂದರ್ಭದಲ್ಲಿ ನಿವೃತ್ತಿಯ ನಂತರ ಈ ಸೌಲಭ್ಯಗಳನ್ನು ಹಿಂಪಡೆದುಕೊಳ್ಳಲಾಗಿದೆ ಅಂತ ಹೇಳುತ್ತಿರುವಂತಹ ಸುದ್ದಿಯು ಸುಳ್ಳು ಸುದ್ದಿಯಾಗಿದೆ. ಯಾವುದೇ ಸೌಲಭ್ಯಗಳನ್ನು ಹಿಂಪಡ್ಕೊಂಡಿಲ್ಲ ಅಂತ ಹೇಳಿ ತಿಳಿಸಿದೆ. ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ಕಾಯ್ದೆ ಅಡಿಯಲ್ಲಿ ನಿವೃತ್ತ ಸರ್ಕಾರಿ ನೌಕರರಿಗೆ ಯಾವುದೇ ಬದಲಾವಣೆಗಳಿಲ್ಲ. ದುಷ್ಕೃತ್ಯಕ್ಕಾಗಿ ವಜಾ ಮಾಡಲಾಗಿರುವಂತಹ ಪ್ರಕರಣಗಳನ್ನು ಹೊರತುಪಡಿಸಿ, ಕೆಲಸದಿಂದ ಡಿಸ್ಮಿಸ್ ಆಗಿರುವಂಥ ಪ್ರಕರಣವನ್ನು ಹೊರತುಪಡಿಸಿ, ಡಿ ಎ ಹೆಚ್ಚಳ ಸೇರಿದಂತೆ ಎಲ್ಲ ಪೆನ್ಷನ್ ಬೆನಿಫಿಟ್ಗಳು ಯಥಾವತ್ತಾಗಿ ಮುಂದುವರಿಯುತ್ತೆ. ಆದರೆ ದುರ್ನಡತೆ, ದುಷ್ಕೃತ್ಯಕ್ಕಾಗಿ ಡ್ಯೂಟಿಯಿಂದ ಡಿಸ್ಮಿಸ್ ಆಗಿರೋವರಿಗೆ ನಿವೃತ್ತಿ ಸೌಲಭ್ಯಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಬಹುದಾಗಿದೆ ಅಂತ ಹೇಳಿ ನಿಯಮದಲ್ಲಿ ಸ್ಪಷ್ಟವಾಗಿ ತಿಳಿಸಿದೆ. ಡಿ ನಡೆದು ಡಿ ಪ್ರೂವ್ ಆಗಿ ಅವ್ರನ್ನ ಡಿಸ್ಮಿಸ್ ಮಾಡಿದಾಗ ಅವರಿಗೆ ಸಿಗಬೇಕಾದಂಥ ಪೆನ್ಷನ್ ಬೆನಿಫಿಟ್ಸ್ ಸಿಗಲ್ಲ. ಅದರ್ವೈಸು ಎಲ್ಲ ಪೆನ್ಷನ್ ಬೆನಿಫಿಟ್ಸ್ಗಳು ಸಿಗತ್ತೆ ಅಂತ ಹೇಳಿ ಸ್ಪಷ್ಟನೆಯನ್ನು ತಿಳಿಸಿದೆ. ಈ ಬಗ್ಗೆ P B I fact check ಟ್ವಿಟರ್ನಲ್ಲಿ, ಈಗಿನ ಎಕ್ಸ್ನಲ್ಲಿ ತಿಳಿಸಿದೆ. Will retired government employees stop getting D A hike and pension benefits, pay commission benefits under Finance Act twenty twenty five? A message circulation on WhatsApp claiming that central government employees has been withdraw post retirement benefits like D A hike and Pay commission revisions ಬಗ್ಗೆ ತಿಳಿಸಿದೆ. ನೋ ಚೇಂಜಸ್ ಪೋಸ್ಟ್ ಅಂತ ಹೇಳಿ ಕ್ಲಿಯರ್ ಕಟ್ಟಾಗಿ ಹೇಳಿದೆ. ಯಾವುದೇ ಇದನ್ನು ಹಿಂದೆ ಪಡ್ಕೊಂಡಿಲ್ಲ. ಈಗ ಬಂದಿರೋಂಥ ವರದಿಗಳು ಸುಳ್ಳಾಗಿದೆ, ಫೇಕ್ ಅಂತ ಹೇಳಿ ತಿಳಿಸಿದೆ. ಯಾರು ಇದನ್ನು ನಂಬಕ್ಕೆ ಹೋಗಬೇಡಿ. ಸರ್ಕಾರ ಕೊಡುವಂಥ ಎಲ್ಲ ಪಿಂಚಣಿ ಸೌಲಭ್ಯಗಳು ನಿಮಗೆ ಸಿಗತ್ತೆ. ಇದ್ರ ಬಗ್ಗೆ ಯಾವುದೇ ಭಯಪಡುವಂಥ ಅವಶ್ಯಕತೆ ಇಲ್ಲ. P I B fact check ಪ್ರಕಾರ ಸಿ ಸಿ ಎಸ್ ಪಿಂಚಣಿ ನಿಯಮಗಳು ಎರಡು ಸಾವಿರದ ಇಪ್ಪತ್ತೊಂದು ನಿಯಮ ಮೂವತ್ತೇಳನ್ನು ಮಾತ್ರ ಬದಲಾವಣೆ ಮಾಡಲಾಗಿದೆ, ತಿದ್ದುಪಡಿ ಮಾಡಲಾಗಿದೆ. ಇದರಲ್ಲಿ ವಿಲೀನಗೊಂಡಂಥ P S U public sector undertaking ಉದ್ಯೋಗಿಗಳು ದುಷ್ಕೃತ್ಯಕ್ಕಾಗಿ ಡಿಸ್ಮಿಸ್ ಆಗಿದ್ದರೆ ಅವರ ನಿವೃತ್ತಿಯ ಪ್ರಯೋಜನವನ್ನು ಮುಟ್ಟಿ ಮುಟ್ಟುಗೋಲು ಹಾಕ್ಕೊಳ್ತವೆ, ಸ್ಟಾಪ್ ಮಾಡ್ತಾರೆ. ಈ ವರ್ಷ ಮೇ ತಿಂಗಳಲ್ಲಿ ಪಿಂಚಣಿ ಹಾಗೂ ಪಿಂಚಣಿದಾರರ ಕಲ್ಯಾಣ ಇಲಾಖೆಯು ವೆಚ್ಚ ಇಲಾಖೆ ಹಾಗೂ ಫೈನಾನ್ಸ್ ಡಿಪಾರ್ಟ್ಮೆಂಟ್, ಸಿಬ್ಬಂದಿ ಹಾಗೂ ತರಬೇತಿ ಇಲಾಖೆ, ಕಾನೂನು ವ್ಯವಹಾರ ಸಮಸ್ ಸಚಿವಾಲಯ, ಶಾಸಕಾಂಗ ಇಲಾಖೆ ಹಾಗೂ ಕಂಟ್ರೋಲ್ ಅಂಡ್ ಆಡಿಟರಿ ಜನರಲ್ ರವರೊಂದಿಗೆ ಸಮಾಲೋಚಿಸಿ ಸಿ ಸಿ ಎಸ್ ಪಿಂಚಣಿ ನಿಯಮಗಳು ಎರಡು ಸಾವಿರದ ಇಪ್ಪತ್ತೊಂದು ನಿಯಮ ಮೂವತ್ತೇಳು ಬಾರ್ ಒಂಬತ್ತು ಬಾರ್ ಸಿ ತಿದ್ದುಪಡಿ ತಂದಿದೆ. ತಿದ್ದುಪಡಿ ಮಾಡಿದ ನಿಯಮ ಇಪ್ಪತ್ತೊಂಬತ್ತು ಸಿ ಈ ಕೆಳಗಿನಂತಿದೆ. ಯಾವುದೇ ದುಷ್ಕೃತ್ಯಕ್ಕಾಗಿ ಉದ್ಯೋಗಿಯು ಸಾರ್ವಜನಿಕ ವಲಯದಲ್ಲಿ ಉದ್ಯಮ ಉದ್ಯಮದಲ್ಲಿ ಸೇರಿಕೊಂಡು ನಂತರ ವಜಾಗೊಂಡಿದ್ದರೆ, ಸೇವೆಯಿಂದ ತೆಗೆದುಹಾಕಿದರೆ, ಸರ್ಕಾರದ ಅಡಿಯಲ್ಲಿ ಸಲ್ಲಿಸಿರುವ ಸೇವೆಗೆ ನಿವೃತ್ತಿ ಪ್ರಯೋಜನಗಳನ್ನು ಮುಟ್ಟುಗೋಲು ಹಾಕಲು ಕಾರಣ ಆಗತ್ತೆ. ಅವನನ್ನು ತೆಗೆದುಹಾಕುವುದು ಅಥವಾ ವಜಾಗೊಳಿಸಿದರೆ ಉದ್ಯಮದ ನಿರ್ಧಾರವನ್ನು ಆಡಳಿತಾತ್ಮಕಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವಾಲಯದ ಪರಿಶೀಲನೆಗೆ, ಸಚಿವಾಲಯದ ಸ್ಕ್ರೂಟಿನಿಗೆ ಒಳಗಾಗತ್ತೆ. ಈ ನಿಯಮದ ಉದ್ದೇಶಕ್ಕಾಗಿ ನಿಯಮ ಏಳು ಮತ್ತು ಎಂಟರ ನಿಯಮ ನಲವತ್ತೊಂದು, ನಿಯಮ ನಲವತ್ನಾಲ್ಕು bar five A and B ಯೊಂದಿಗೆ ಓದಲಾದಂತಹ ಎಲ್ಲ ನಿಬಂಧನೆಗಳು ಇದಕ್ಕೆ ಒಳಪಡುತ್ತೆ. ಹಾಗಾಗಿ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಯಾವುದೇ ಭಯಪಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಡಿ ಎಗಳಾಗಲಿ ಅಥವಾ ಪೆನ್ಷನ್ ಬೆನಿಫಿಟ್ಗಳಾಗಲಿ ರದ್ದಾಗಲ್ಲ. ಈಗ ವಾಟ್ಸಪ್ಪಲ್ಲಿ ಹರಿದಾಡ್ತಿರುವಂಥ ಸುದ್ದಿ ಸುಳ್ಳು ಸುದ್ದಿಯಾಗಿದೆ, ಅದನ್ನು ನಂಬಕ್ಕೆ ಹೋಗಬೇಡಿ. ಯಾವುದೇ ಅಧಿಕೃತ ಮಾಹಿತಿ ಬೇಕು ಅಂತ.